ಮಾಜಿ ಶಾಸಕರು, ಭಾರತೀಯ ಜನತಾ ಪಾರ್ಟಿಯ ಮೈಸೂರು ನಗರದ ಅಧ್ಯಕ್ಷರಾದಂತ ಆತ್ಮೀಯರಾದಂತ ಸನ್ಮಾನ್ಯ ನಾಗೇಂದ್ರ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತು ಅವರಿಗೆ ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ಕಚೇರಿಯಲ್ಲಿ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ಮತ್ತೆ ನಮ್ಮೆಲ್ಲ ನಾಯಕರುಗಳು ಸೇರಿ ಇವತ್ತು ಅವರ ಹುಟ್ಟುಹಬ್ಬವನ್ನು ಅತ್ಯಂತ ಸಂತಸದಿಂದ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ತಾಯಿ ಚಾಮುಂಡೇಶ್ವರಿ ಈ ಸಂದರ್ಭದಲ್ಲಿ ಅವರಿಗೆ ಒಳ್ಳೆಯದನ್ನ ಮಾಡಲಿ, ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನ ಕೊಟ್ಟು ಕಾಪಾಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ನಾಗೇಂದ್ರ ಮೊದಲನಾಗೆ ನಾಗೇಂದ್ರನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅದು ಅರವತ್ತನೇ ವರ್ಷ ಹುಟ್ಟುಹಬ್ಬ, ತುಂಬಾ ಖುಷಿ ಆಗ್ತಿದೆ ನಾಗೇಂದ್ರನಿಗೆ. ಅದು ಇಷ್ಟು ಮಟ್ಟದಲ್ಲಿ ಜನ ಅದು ಆಚರಿಸ್ಕೊತಾ ಇಲ್ಲ ಅಂದಿದ್ಕೇನೆ ಇಷ್ಟು ಮಟ್ಟದಲ್ಲಿ ಜನ ಬರ್ತಾವ್ರೆ ಅಂತಂದ್ರೆ ಇನ್ನ ತುಂಬಾ ಖುಷಿ ಆಗುತ್ತೆ ಸರ್. ನಾಗೇಂದ್ರನ ಇನ್ನ ಬರ ಚುನಾವಣೆಯಲ್ಲಿ ಮತ್ತೆ ಗೆದ್ದಿ ಮತ್ತೆ ನಮ್ಮ ಚಾಮರಾಜ ಕ್ಷೇತ್ರಕ್ಕೆ ಶಾಸಕರಾಗಬೇಕು ಅಂತ ನಾನು ಆಶಿಸ್ತೀನಿ ಸರ್.
ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಮ M L A ex M L A Nagendra sir ಅವ್ರದ್ದು ಬರ್ತ್ಡೇ. ಮತ್ತೆ ವಿಷಯ ನಿಮ್ಗೆ ಎಲ್ಲಾ ನ್ಯೂಸ್ ಚಾನಲ್ ಅವ್ರಿಗೂ ಕೂಡ ಗೊತ್ತಿದೆ. ಸೊ ಅದನ್ನ ಮತ್ತೆ ನಾನು ರಿಪೀಟ್ ಮಾಡಲ್ಲ. ಆದ್ರೂ ಅಭಿಮಾನಿಗಳು ನಮ್ಮಂತ ಅಣ್ಣ ತಮ್ಮದಿರ್ತಾ ಇರತಕ್ಕಂತ ಚಾಮರಾಜ ಕ್ಷೇತ್ರದಲ್ಲಿ ಅವರು ಬೇಡ ಅಂತ ಹೇಳಿದ್ರು ಕೂಡ ನಾವು ಇವತ್ತು ಇಲ್ಲ ಅಣ್ಣ, ಅಟ್ಲೀಸ್ಟ್ ನಮ್ ಪ್ರೀತಿಗೆ ನಾವೊಂದು ಶುಭ ಕೋರ್ಬೇಕು ನಿಮ್ಗೆ ಅಂತೇಳಿ ಇವತ್ತು ಚಾಮುಂಡಿ ಬೆಟ್ಟ ತಾಯಿಯಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ದರ್ಶನ ಮಾಡಿ ಈಗ ಪಾರ್ಟಿ ಆಫೀಸಲ್ಲಿ ನೀವು ನೋಡ್ತಾ ಇದ್ದೀರಾ, ಇದು ಇನ್ನು ಒಂದ್ ಒನ್ ಅಂಡ್ ಹಾಫ್ ಅವರ್ ಸಾಹೇಬ್ರು ಇಲ್ಲೇ ಇರ್ತಾರೆ. ಸೊ ಹಂಗಾಗಿ ಇವತ್ತು ತುಂಬಾ ನಾಮಿನಲ್ ಆಗಿ ಆ ಒಂದು ದುಡ್ಡಲ್ಲೂ ಕೂಡ ಕಾರ್ಯಕರ್ತರಿಗೋಸ್ಕರ ಅವ್ರು ಇವತ್ತು ಪಾರ್ಟಿ ಆಫೀಸಿಗೆ ಬಂದಿದ್ದಾರೆ. ಸೊ ನಾವೆಲ್ಲ ಶುಭ ಕೋರ್ತಾ ಇದೀವಿ. ಈ ಶುಭದ ಜೊತೆಗೆ ನಾವು ಈ ಬಾರಿ ಮುಂದೊಂದು ಎಲೆಕ್ಷನ್ ಏನಿದೆ ಅದರಲ್ಲಿ ನಾಗೇಂದ್ರಣ್ಣವ್ರ ಜೊತೆ ಇಟ್ಕೊಂಡು ಅವ್ರನ್ನ ಗೆಲ್ಸೋದೇ ನಮ್ದೊಂದು ಟಾರ್ಗೆಟ್ ಇದೆ.
ಹುಟ್ಟಿದಬ್ಬ ಇವತ್ತು. ಸೊ ಎಲ್ರೂ ಪರವಾಗಿ ಅವ್ರ ಹುಟ್ಟಿದಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ಇನ್ನೊಂದು, ನಾವು ಈಗ ಬರೋ ಎಲೆಕ್ಷನ್ ಅಲ್ಲೂ ಕೂಡ ನಮ್ ನಾಗೇಂದ್ರ ಬರ್ಲಿ ಅಂತ ನಾವು ತುಂಬಾ ಹೃದಯದಿಂದ ಹಾರೈಸ್ತೀವಿ. ಯಾಕಂದ್ರೆ ಅವ್ರು ತುಂಬಾ ಒಳ್ಳೆ ಕೆಲಸಗಳು ಮಾಡೋರೆ, ತುಂಬಾ ಸುಮಾರು ಮಾಡದೇ ಇರೋವಂಥದ್ದು, ಪ್ರೀವಿಯಸ್ ಆಗಿ ಮಾಡದೇ ಇರೋವಂಥದ್ದು ತುಂಬಾ ಮಾಡೋರೆ. ಸೊ ಹಂಗಾಗಿ ನಮ್ಗೆ ಅವ್ರ ಜನನಾಯಕರು, ನಮಗ್ ಏನೇ ಹೆಲ್ಪ್ಫುಲ್ ಆಗಿ ನಮಗ್ ಸಪೋರ್ಟ್ ಆಗಿ ನಮ್ಗ್ ಸ್ಟ್ಯಾಂಡ್ ಆಗಿ ನಿಂತಿರೋದೇ ನಮ್ ನಾಗೇಂದ್ರ ಅಣ್ಣ. ಸೊ ಅವ್ರು ಮತ್ತೆ ಮುಂದಿನ ಬಾರಿ ಅವ್ರು ಮತ್ತೆ ಎಂ ಎಲ್ ಎ ಆಗಿ ಬರ್ಲೇಬೇಕು ಅಂತ ನಾನು ಹಾರೈಸ್ತೀನಿ. Thank you so much. ನನ್ನ ಹೆಸರು ಸ್ವಪ್ನಾ ಶೇಖರ್ ಅಂತ, ನಾನು ಪೇರೆಂಟ್ ಬಾಡಿ ಚಾಮರಾಜ ಕ್ಷೇತ್ರದ ಉಪಾಧ್ಯಕ್ಷ.
ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರು, ಭಾರತೀಯ ಜನತಾ ಪಾರ್ಟಿಯ ಮೈಸೂರು ನಗರ ಘಟಕದ ಅಧ್ಯಕ್ಷರಾದಂತ ಶ್ರೀ ಎಲ್. ನಾಗೇಂದ್ರಣ್ಣವರ ಅರವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಕೋರ್ತಾ, ತಾಯಿ ಚಾಮುಂಡೇಶ್ವರಿ ಆರೋಗ್ಯ, ಅಭಿವೃದ್ಧಿ, ಸಂಪತ್ತನ್ನ ಕೊಟ್ಟು ಕಾಪಾಡ್ಲಿ, ಅವರ ರಾಜಕಾರಣದಲ್ಲಿ ಇನ್ನೂ ಯಶಸ್ಸನ್ನ ಕಾಣ್ಲಿ ಅಂತ ತಮ್ಮ ಮಾಧ್ಯಮದ ಮೂಲಕ ಹಾರೈಸ್ತಾ ಇದ್ದೀನಿ ಸರ್.